drone Pratap ಅಣ್ಣವ್ರ ಬಗ್ಗೆ ಎರಡು ಮಾತುಗಳು ನಾನು ಹೇಳ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಇದು ನನ್ನ ಸ್ವಂತ ಇಚ್ಛೆ. drone prathap ಅಣ್ಣ ಅವ್ರಿಗೆ ನಾನ್ ಕಲ್ತಿರೋ ಪಾಠ, ಅವ್ರಿಗೆ ಏನ್ ಇಷ್ಟಪಗಿಲ್ಲ ನನ್ಗೆ ಗೊತ್ತಿಲ್ಲ. ಅವ್ರನ್ನ ನಾನ್ ಕಲ್ತಿರೋ ಪಾಠ ತಾಳ್ಮೆ. ಒಂದು ಹೆಣ್ಮಗುಗೆ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಭೂತಾಯಿಗೆ ಇರೋ ಇದು ಇಂಥ ಹೆಚ್ಚಾದ ತಾಳ್ಮೆ ಇದೆ. ಒಂದು ಹೆಣ್ಣಿಗೆ ಹೆರಿಗೆ ನೋವಿಲ್ಲ, ದೊಡ್ಡ ನೋವಿನೊಂದಿಲ್ಲ. ಆ ನೋವು ಹೆಂಗ್ ತಡಿತಾರೋ ಗೊತ್ತಿಲ್ಲ. ಆ ತಡೆದಿ ಮಗು ಎತ್ತಿದ ತಕ್ಷಣ ಎಷ್ಟು ಸಂತೋಷ ಆಗುತ್ತೋ, ಅವ್ರು ರನ್ನರ್ ಆಗಿದ ತಕ್ಷಣ ಅದು ಕೋಟಿ ಪಟ್ಟಿತ್ತು. ಅವರು ಅದು ಕೋಟಿ ಪಟ್ಟಿತ್ತು. ಹೆಣ್ಣು ಮಗು ತಾಳ್ಮೆ, ಅದು ಹೆಣ್ಣು ಮಗು ತಾಳ್ಮೆ. ಹೆಣ್ಣು ಮಕ್ಕಳಿಂದ ನಮ್ ದೀದಿ ಅಣ್ಣ ಅವರು, ಸಂಗೀತ ದೀದಿ, ನಮ್ರತಾ ದೀದಿ, ಇವರೆಲ್ಲರೂ ನಮ್ಮ ಅಣ್ಣ ಬೆಳೆದಿರೋದು. ಇವತ್ತು ನಮ್ ಡ್ರೋನ್ ಅಣ್ಣ. ಇವತ್ತು ನಾನು ಬದುಕಿದ್ದೀನಿ ಅಂದ್ರೆ ನಮ್ ತಾಯಿ ಅಣ್ಣಗೂ ಹೇಳ್ತಾ ಇದ್ದೀನಿ, ಡ್ರೋನ್ ಅಣ್ಣಯಿಂದ ನಾನು ಬದುಕಿರೋದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇಲ್ಲಾಂದ್ರೆ ಡಿಸೆಂಬರ್ ಅವತ್ತು ಇದಾಯ್ತಲ್ಲ ಗ್ರ್ಯಾಂಡ್ ಫಿನಾಲೆ, ಅವತ್ತೇ ನನ್ ಡೆತ್ ಆಗ್ತಾ ಇತ್ತು. ನಮ್ಮ ತಾಯಿ ಅಣ್ಣಗನು ನಾನು ಬದುಕಿದ್ದೀನಿ ಅಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಡ್ರೋನ್ ಅಣ್ಣ ಬಗ್ಗೆ ಹೇಳಿ ನನ್ನನ್ನ ಬದುಸ್ಕೊಂಡಿದ್ದಾರೆ. ನನ್ನ ಹೆಸರು ಚಂದನ್ ಅಂತ ಅಂದ್ಬಿಟ್ಟು. ನಾನ್ ಬಂದ್ಬಿಟ್ಟು ಡ್ರೋನ್ ಅಣ್ಣ ಮತ್ತೆ ವಾಸುಕಿ ವೈಭವ ಅಣ್ಣ ಅವರ ಅಭಿಮಾನಿ. ನಮ್ದು ನೇಟಿವ್ ಬಂದ್ಬಿಟ್ಟು ಟಿ.ಸಿ. ಪಾಳ್ಯ, ಕಿತ್ತಂಗೂರು. ನನ್ನನ್ನ ಬಂದ್ಬಿಟ್ಟು ನಮ್ಮ ಅಮ್ಮ ತವ್ರ ಮನೆಯವ್ರು ಸಾಕೊಂಡಿರೋದು. ಆದ್ರಿಂದ ಇವ್ರು ನಾನು ಏನ್ ಕಲ್ತಿದ್ದೀನಿ, ತಾಳ್ಮೆ. ನನ್ ತಾಳ್ಮೆ ಸ್ವಲ್ಪ ಕಮ್ಮಿ, ಜಾಸ್ತಿ ಕಮ್ಮಿ ನನಗೆ. ಇವ್ರನ್ನ ಕಲಿತಾರ ಪಾಠ. ನಾನು ಜಾಲಪ್ಪ ಹಾಸ್ಪಿಟಲ್, RN Jalappa hospital ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ನರ್ಸಿಂಗ್ ಅಸಿಸ್ಟೆಂಟ್ ಆಗಿ, ಹೋಮ್ ಕೇರ್ ನರ್ಸಿಂಗ್ ಆಗಿ. ನನಗೆ ಸ್ವಲ್ಪ ಜನ ಇದು ಸಪೋರ್ಟ್ ಮಾಡಬೇಕು. ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ನರ್ಸಿಂಗ್ ಕೇರ್ ಕೊಡೋದ್ರ ಬಗ್ಗೆ, ಬೆಡ್ ರಿಡನ್ ಪೇಷಂಟ್ಸ್ಗೆಲ್ಲ ನಾನು ಸ್ವಲ್ಪ ಕೇರ್ ಕೊಡೋದು ಅಂದ್ರೆ ಸ್ವಲ್ಪ ಜನಕ್ಕೆ ಮನೆಯಲ್ಲೇ ಇರೋರ್ಗೆ, ಬಡವ್ರಿಗೆ ಕೇರ್ ಕೊಡಕ್ ಆಗೋದಿಲ್ಲ, ಹಾಸ್ಪಿಟಲ್ ತೋರ್ಸಕ್ ಆಗೋದಿಲ್ಲ, ಅವ್ರಿಗೆ ಏನಾಗಬೇಕು ಎಲ್ಲ ನಾನು ನೆಕ್ಸ್ಟ್ ಮಂತ್ ಇಂದ ಸ್ಟಾರ್ಟ್ ಮಾಡ್ತೀನಿ ನನ್ನ ವರ್ಕ್ನ. ಆದಷ್ಟು ನಮ್ಗೆ ಸಪೋರ್ಟ್ ಮಾಡಿ. ಡ್ರೋನ್ ಅಣ್ಣಗೆ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ. ಡ್ರೋನ್ ಅಣ್ಣ ಇಲ್ಲ, ಡ್ರೋನ್ ಅಣ್ಣಗೆ ಇನ್ನೊಂದು ಹೆಸರು ಏನ್ ಗೊತ್ತಾ? ನಾನು ಇಡ್ತಾರೆ ಹೆಸರು ಡ್ರೋನ್ಚಾರ್ಯ. ಡ್ರೋನ್ಚಾರ್ಯ. ಆಗಿನ ಕಾಲದಲ್ಲಿ ದ್ರೋಣಾಚಾರ್ಯ, ಇವಾಗ ಕಲಿಯುಗದ ಕಿಂಗ್ ಡ್ರೋನ್ಚಾರ್ಯ. ಲವ್ you madam.
ಖುಷಿ ಖುಷಿ.